ಏನಿವತ್ತು ಕೋಲಾರ ಜಿಲ್ಲೆಯ ಎಲ್ಲ ಗುತ್ತಿಗೆದಾರರು ಒಂದು ಸಭೆ ಸೇರಿ ಇವತ್ತು ಒಂದು ತೀರ್ಮಾನ ತಗೊಂಡಿದ್ದೀವಿ. ಉದ್ದೇಶ ಏನಂದ್ರೆ, ಇವತ್ತು ವಿಶ್ವೇಶ್ವರಯ್ಯ ಜಲ ನಿಗಮ ನಿಯಮಿತನಲ್ಲಿ ಇವತ್ತು ಕೋಲಾರ್ಗೆ ಸಂಬಂಧಪಟ್ಟಂತೆ ಸುಮಾರು ಇಪ್ಪತ್ತು ಕೋಟಿ ಕಾಮಗಾರಿಗಳನ್ನ ಇವತ್ತು ಪ್ಯಾಕೇಜ್ ಮಾಡಿದ್ದಾರೆ. ಈ ವಿಚಾರವಾಗಿ ಈಗಾಗಲೇ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಹೋಗಿ ಮನವಿ ಮಾಡಿ ಅವ್ರ ಹತ್ರ ಚರ್ಚೆ ಮಾಡಿದ್ವಿ. ಆ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳನ್ನ ಕರೆದು ಚರ್ಚೆ ಮಾಡ್ಬೇಕಂದ್ಬಿಟ್ಟು ವಿಚಾರ ನಾವೆಲ್ಲ ಕೂಡ ಮಾತಾಡ್ಕೊಂಡು ಬಂದಾದ್ಮೇಲೆ ಮತ್ತೆ ಮಾನ್ಯ ಜಿಲ್ಲಾಧಿಕಾರಿಗಳನ್ನ ಭೇಟಿ ಮಾಡಿದಾಗ ಅವರು ಏನು ಇಲಾಖೆ ಸಂಬಂಧಪಟ್ಟ ಅಧಿಕಾರಿ ಸೆಕ್ರೆಟರಿ ಆಗಿರ್ಬೋದು ಅಥವಾ ಸೂಪರಿಂಟೆಂಡೆಂಟ್ ಇಂಜಿನಿಯರ್ ಆಗಿರ್ಬೋದು, ಎಲ್ಲರನ್ನೂ ಕೂಡ ಮಾನ್ಯ ಜಿಲ್ಲಾಧಿಕಾರಿಗಳು ಚರ್ಚೆ ಮಾಡಿದಾಗ ನಮ್ಮ ಹಂತದಲ್ಲಿ ಯಾವುದು ಆಗಿಲ್ಲ ಅಂದ್ಬಿಟ್ಟು ಅವ್ರು ಹೇಳ್ತಾ ಇದ್ದಾರೆ. ಅದಕ್ಕೆ ದಯವಿಟ್ಟು ಇವತ್ತು ಏನು ನಮಗೆ ಸರ್ಕಾರ ಮೀಸಲಾತಿ ಕೊಟ್ಟಿದೆ S C S T ಮತ್ತು ಒ ಬಿ ಸಿ ಗುತ್ತಿಗೆದಾರರಿಗೆ, ನಮ್ಗೆಲ್ರಿಗೂ ಕೂಡ ಇವತ್ತು ವಂಚನೆ ಆಗ್ತಾ ಇದೆ. ಅದಕ್ಕೆ ದಯವಿಟ್ಟು ನಾಳೆ ಎಲ್ಲರೂ ಕೂಡ ಇವತ್ತು ಚರ್ಚೆ ಮಾಡಿ ನಾಳೆ ಬೆಳಗ್ಗೆ ಮಧುಗಿರಿನಲ್ಲಿರುವಂತ ಆ ಪೂರ್ವ ಸಭೆ ಮಾಡಿ ಮತ್ತೆ ಆ ಮಧುಗಿರಿ ಆಫೀಸ್ಗೆ ಎಲ್ಲ ಕೂಡ ಹೋಗಿ ಅಲ್ಲಿ ಒಂದು ಮುತ್ತಿಗೆ ಹಾಕ್ಬೇಕಂದ್ಬಿಟ್ಟು ಇವತ್ತು ಎಲ್ಲ ಕೂಡ ಕೋಲಾರ ಜಿಲ್ಲೆ ಎಲ್ಲ ಗುತ್ತಿಗೆದಾರರು ನಾವು ತೀರ್ಮಾನ ತಗೊಂಡಿದ್ದೀವಿ. ಅಲ್ಲಿ ಏನು ಮತ್ತೆ ಹೋಗಿ ನಾವೆಲ್ಲ ಮುತ್ತಿಗೆ ಆದ್ಮೇಲೆ ಅವರು ಏನು ನಮ್ಗೆ ಆ ತೀರ್ಮಾನ ತಕೊಂಡು ಏನ್ ಹೇಳ್ತಾರೋ ಅದ್ರ ವಿಚಾರವಾಗಿ ಮತ್ತೆ ಬಂದು ಕೋಲಾರ ಜಿಲ್ಲೆನಲ್ಲಿ ಸಂಬಂಧಪಟ್ಟ ಎಲ್ಲ ಸಿವಿಲ್ ಇಂಜಿನಿಯರ್ ಡಿಪಾರ್ಟ್ಮೆಂಟ್ಗಳಲ್ಲಿ ಕೂಡ ಇದೇ ತರ ಮೋಸ ಮೋಸ ಆಗ್ತಾರಂತ.